ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಗಣೇಶ ಚತುರ್ಥಿಯ ತಿಂಗಳಲ್ಲಿ ಈ ಕತೆ ಯಾರು ಹೇಳುತ್ತಾರೋ ಅಥವಾ ಕೇಳುತ್ತಾರೋ ಅವರ ದರಿದ್ರತೆ ಎಲ್ಲವೂ ಹೋಗಿ ಅದೃಷ್ಟ ಬರುತ್ತದೆ. ನಿಮ್ಮ ಕಷ್ಟಗಳು, ದೋಷಗಳು ಎಲ್ಲವೂ ಹೋಗಿ ರಾಜಯೋಗ ಕೂಡಿ ಬರುತ್ತದೆ. ನಿಮಗೆ ತಪ್ಪದೆ ಗಣೇಶನ ಆಶೀರ್ವಾದ ಸಿಗುತ್ತದೆ. ಹಾಗಾದರೆ ತಡ ಮಾಡದೆ ಆ ಪವಿತ್ರವಾದ ಕತೆ ಯಾವುದು ಎಂದು ಈಗ ನೋಡೋಣ. ಅದಕ್ಕೂ ಮೊದಲು ವಿಡಿಯೋನ ಲೈಕ್ ಮಾಡಿ ಹಾಗೂ ಕಾಮೆಂಟ್ನಲ್ಲಿ ಜೈ ಗಣೇಶ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವಾತಾಪಿ ನಗರದ ಮಧ್ಯದಲ್ಲಿರುವ ಒಂದು ಮಹಾಶಿಲೆ ಗಣೇಶನ ಪ್ರತಿಮೆ ಆಗಬೇಕು ಎಂಬ ಅಗಸ್ತ್ಯ ಮಹರ್ಷಿಯ ಕೋರಿಕೆ ತುಂಬ ದಿನಗಳಿಂದ ಹಾಗೆಯೇ ಉಳಿದಿತ್ತು. ಅಗಸ್ತ್ಯ ಮುನಿಯ ಹೆಂಡತಿಯಾದ Lopamudra ಚಿತ್ರಕಲೆಯಲ್ಲಿ ತುಂಬ ಪರಿಣತಿ ಹೊಂದಿದ್ದಳು. ಆಕೆ ಆ ಕಲ್ಲನ್ನು ನೋಡಿ ಅದು ಯಾವ ರೀತಿ ಗಣಪತಿಯ ರೂಪ ಪಡೆಯಬೇಕು ಎಂದು ಒಂದು ಚಿತ್ರ ಬಿಡಿಸಿದಳು. ಆದರೆ ಆ ರೀತಿ ಆ ಶಿಲೆಯನ್ನು ಕೆತ್ತಬಲ್ಲ ಶಿಲ್ಪಿಗಳು ಎಲ್ಲೂ ಕೂಡ ಸಿಗಲಿಲ್ಲ. ಇದರಿಂದ ಅಗಸ್ತ್ಯ ಮಹಾಮುನಿ ತುಂಬ ಚಿಂತಿತರಾಗಿ ಆ ಕಲ್ಲು ಮತ್ತು ಚಿತ್ರಪಟವನ್ನು ನೋಡುತ್ತಾ ಯೋಚನೆ ಮಾಡತೊಡಗಿದರು. ಅಲ್ಲಿ ಬರುವ ಪ್ರತಿ ಶಿಲ್ಪಿ ಕೂಡ ಇಂತಹ ಪ್ರತಿಮೆಯನ್ನು ಕೆತ್ತುವುದು ಆ ದೇವಶಿಲ್ಪಿ Vishwakarma ಹಾಗೂ ಆ Danava Shilpi ಯಮನಿಗೆ ಮಾತ್ರವೇ ಸಾಧ್ಯ ಎಂದು ಹೇಳಿ ಹಿಂದೆ ಹೊರಟು ಹೋಗುತ್ತಿದ್ದರು. ಶಿಲ್ಪಿಗಳ ಹತ್ತಿರ ಇದ್ದ ಉಳಿಯನ್ನು ಕಲ್ಲಿನ ಮೇಲಿಟ್ಟು ಪರಿಶೀಲಿಸಿ, ಇದು ವಜ್ರಪಾಷಾಣ, ಇದನ್ನು ಕೆತ್ತಲು ಸಾಧಾರಣವಾದ ಉಳಿಗಳಿಂದ ಕೆಲಸ ಆಗುವುದಿಲ್ಲ, ವಜ್ರದ ಉಳಿ ಬೇಕಾಗುತ್ತದೆ. ಯಕ್ಷರು ಅಥವಾ ದೇವತೆಗಳು ಬಂದು ಈ ಕಲ್ಲನ್ನು ಕೆತ್ತಬೇಕು. ಸಾಮಾನ್ಯವಾದ ಮನುಷ್ಯರಿಂದ ಇದು ಅಸಾಧ್ಯ ಎಂದು ಹೇಳಿದರು. ಆ ಸಮಯದಲ್ಲಿ ದೇವಶಿಲ್ಪಿ Vishwakarma ನ ಹೆಂಡತಿ ಮಾನಸದೇವಿ ಗಂಡನ ಮೇಲೆ ಮುನಿಸಿಕೊಂಡು ತವರು ಮನೆಗೆ ಹೋಗಿದ್ದಳು. ಇದರ ಕಾರಣದಿಂದ Vishwakarma ನ ಮಾನಸಿಕ ಸ್ಥಿತಿ ಹದಗೆಟ್ಟಿತ್ತು. Danava Shilpi ಯಮನ ಹೆಂಡತಿ ಹೇಮ ಒಬ್ಬ ಅಪ್ಸರಸೆ. ಆಕೆ ಯಮನನ್ನು ಬಿಟ್ಟು ದೇವಲೋಕಕ್ಕೆ ಹೊರಟು ಹೋಗಿದ್ದಳು. ಇದರಿಂದ ಯಮ ಆಕೆಯನ್ನು ಹುಚ್ಚನಂತೆ ಹುಡುಕಾಡುತ್ತಾ ಅಳೆಯುತ್ತಿದ್ದ. ವೀಕ್ಷಕರೇ, Danava Shilpi ಯಮ ಬೇರೆ, ಯಮಧರ್ಮರಾಜ ಬೇರೆ. ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. Vishwakarma ಅಥವಾ ಯಮನನ್ನು ಕರೆಯೋಣ ಅಂದರೆ ಅವರಿಬ್ಬರ ಸ್ಥಿತಿ ಪೂರ್ತಿ ಹದಗೆಟ್ಟಿತ್ತು. ಹಾಗಾಗಿ ಅಗಸ್ತ್ಯ ಮಹಾಮುನಿಗೆ ಈ ಮಹಾಶಿಲೆಯನ್ನು Vighneshwara ನ ರೂಪದಂತೆ ಬದಲಾಯಿಸುವುದು ಒಂದು ದೊಡ್ಡ ಸಮಸ್ಯೆಯಂತೆ ಉಳಿದು ಹೋಯಿತು. ಅಗಸ್ತ್ಯ ಮುನಿ ನಿದ್ರೆ ಮತ್ತು ಊಟವನ್ನು ಬಿಟ್ಟು ಆ ಕಲ್ಲಿನ ಮುಂದೆ ಕುಳಿತುಕೊಂಡು, ಓ Vighneshwara, ನನ್ನ ಆಸೆಯನ್ನು ಹಾಗೆಯೇ ಬಿಟ್ಟು ಬಿಟ್ಟೆ. ನನ್ನ ಪ್ರಯತ್ನವೆಲ್ಲ ಮಾಡಿದ್ದೇನೆ. ಇನ್ನು ಈ ಭಾರ ನಿನ್ನ ಮೇಲಿದೆ ಎಂದು ಹೇಳಿ ಧ್ಯಾನದಲ್ಲಿ ಕುಳಿತರು. ಹೀಗೆ ಅಗಸ್ತ್ಯರು ಚಿಂತೆಯಲ್ಲಿ ಮುಳುಗಿದ್ದಾಗ ಒಂದು ಸಂಜೆ ಅನಿರೀಕ್ಷಿತವಾಗಿ ಒಬ್ಬ ಬ್ರಾಹ್ಮಣ ಬಾಲಕ ಅಲ್ಲಿಗೆ ಬರುತ್ತಾನೆ. ಅವನ ಕೈಯಲ್ಲಿ ಫಲಫಲನೆ ಹೊಳೆಯುತ್ತಿದ್ದ ಒಂದು ವಸ್ತು ಇತ್ತು. ಅದು ಆನೆಯ ದಂತ. ಬಾಲಕ ನೋಡಲು ಗಟ್ಟಿಮುಟ್ಟಾಗಿದ್ದ ಶಿಲ್ಪಿಯಂತೆ ಕಾಣಿಸುತ್ತಿದ್ದನು. ಅವನು ಅಗಸ್ತ್ಯರ ಬಳಿ ಬಂದು ವಿನಯದಿಂದ ನಮಸ್ಕರಿಸಿ, ಮಹರ್ಷಿಗಳೇ, ನಾನು ತುಂಬ ದಿನಗಳಿಂದ ಕೆಲಸವಿಲ್ಲದೆ ಅಲೆದಾಡುತ್ತಿದ್ದೇನೆ. ನೀವು ಇಲ್ಲಿ ಚಿಂತೆಯಲ್ಲಿ ಕುಳಿತಿದ್ದೀರಿ. ಇಲ್ಲಿ ನನಗೆ ಏನಾದರೂ ಕೆಲಸ ಸಿಗಬಹುದೇನೋ ಎಂದು ಇಲ್ಲಿಗೆ ಬಂದಿದ್ದೇನೆ ಎಂದು ಹೇಳುತ್ತಾನೆ. ಅವನ ಮಾತುಗಳನ್ನು ಕೇಳಿ ಅಗಸ್ತ್ಯರಿಗೆ ಒಂದು ಆಸೆ ಮೂಡಿತು. ಅಗಸ್ತ್ಯರು ಆ ಬಾಲಕನಿಗೆ ತಮ್ಮ ಕೋರಿಕೆ ಮತ್ತು ಅದರ ಹಿಂದಿನ ಸಮಸ್ಯೆಯನ್ನು ವಿವರಿಸಿದರು. ಆ ದೊಡ್ಡ ಶಿಲೆಯನ್ನು ಗಣಪತಿಯ ಪ್ರತಿಮೆಯಂತೆ ಕೆತ್ತುವುದು ನನ್ನ ಅನೇಕ ವರ್ಷಗಳ ಕನಸು. ಆದರೆ ಆ ಕಲ್ಲು ವಜ್ರದಂತಿದ್ದು ಅದನ್ನು ಕೆತ್ತಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಈ ಕೋರಿಕೆ ಕೇವಲ ಕೋರಿಕೆಯಾಗಿಯೇ ಉಳಿದು ಹೋಗಿದೆ ಎಂದು ಹೇಳಿ ಲೋಪಮುದ್ರೆಯು ಬಿಡಿಸಿದ್ದ ರೇಖಾಚಿತ್ರವನ್ನು ತೋರಿಸಿದರು. ಆಗ ಅಗಸ್ತ್ಯರು ಆ ಬಾಲಕನನ್ನು ಕೇಳುತ್ತಾರೆ, ನೀನು ಯಾರು ಮತ್ತು ಏನು ಕೆಲಸ ಮಾಡುತ್ತೀಯಾ ಎಂದು ಕೇಳಿದರು. ಆಗ ಆ ಬಾಲಕ ನಗುತ್ತಾ, ಮಹರ್ಷಿ, ನನ್ನ ಮೊದಲ ಕೆಲಸ ಹೊಟ್ಟೆ ತುಂಬ ಊಟ ಮಾಡುವುದು. ಎರಡನೆಯ ಕೆಲಸ ಶಿಲ್ಪಗಳನ್ನು ಕೆತ್ತುವುದು. ನನ್ನನ್ನು ಬಾಲ ಶಿಲ್ಪಾಚಾರ್ಯ ಎಂದು ಕರೆಯುತ್ತಾರೆ ಎಂದು ಹೇಳುತ್ತಾನೆ. ಅಗಸ್ತ್ಯರು ಆ ಬಾಲಕನ ಮಾತಿಗೆ ನಗುತ್ತಾ, ಬಾಲಕ, ನಾನು ಕೂಡ ಶಿಲ್ಪಿಯನ್ನೇ ಹುಡುಕುತ್ತಿದ್ದೇನೆ. ಆದರೆ ನೀನು ತುಂಬ ಚಿಕ್ಕವನು. ಈ ದೊಡ್ಡ ಶಿಲೆಯನ್ನು ಕೆತ್ತಲು ದೊಡ್ಡ ದೊಡ್ಡ ಪಂಡಿತರು ಮತ್ತು ಶಿಲ್ಪಿಗಳು ಬಂದು ಹೋದರು. ಯಾರಿಂದಲೂ ಸಾಧ್ಯವಾಗಲಿಲ್ಲ. ನೀನು ಇಷ್ಟು ಚಿಕ್ಕವನಾಗಿ ಇದನ್ನು ಹೇಗೆ ಕೆತ್ತಲು ಸಾಧ್ಯ ಎಂದು ಪ್ರಶ್ನಿಸಿದರು. ಆ ಬಾಲಕ ಮತ್ತೊಮ್ಮೆ ನಗುತ್ತಾ, ಮಹಾಮುನಿಗಳೇ, ನಾನು ಬಾಲಕ ಅಂದ ಮಾತ್ರಕ್ಕೆ ನನ್ನ ಕೆಲಸವನ್ನು ಶಂಕಿಸಬೇಡಿ. ನನ್ನ ಕೈಯಲ್ಲಿರುವ ಈ ಉಲಿಗೆ ಸಾಧ್ಯವಾಗದ ಕೆಲಸ ಯಾವುದೂ ಇಲ್ಲ ಎಂದು ಹೇಳಿ ತನ್ನ ಕೈಯಲ್ಲಿದ್ದ ವಜ್ರದಂತೆ ಹೊಳೆಯುತ್ತಿದ್ದ ಆನೆಯ ದಂತವನ್ನು ಅಗಸ್ತ್ಯರಿಗೆ ತೋರಿಸಿದ. ಅಗಸ್ತ್ಯರು ಆಶ್ಚರ್ಯದಿಂದ ನೋಡುತ್ತಿರುವಾಗ ಆ ಬಾಲಕ ಆ ದಂತವನ್ನು ದೊಡ್ಡ ಕಲ್ಲಿನ ಮೇಲೆ ಎಸೆದನು. ಅದು ಅಲ್ಲಿಗೆ ಹಾಕಿದ ಕೂಡಲೇ ಒಂದು ಕ್ಷಣ ಭೂಮಿ ಕಂಪಿಸಿದಂತೆ ಅಗಸ್ತ್ಯರಿಗೆ ಭಾಸವಾಯಿತು. ಜೋರಾದ ಗುಡುಗು, ಸಿಡಿಲು ಮತ್ತು ಕಂಪನ ಉಂಟಾಗಿ ಕಲ್ಲಿಗೆ ಒಂದು ರಂಧ್ರ ಬಿತ್ತು. ಬಾಲಕ ಆ ರಂಧ್ರವನ್ನು ತೋರಿಸಿ, ಮುನಿಗಳೇ, ಇದು ಒಕ್ಕಲು ಭಾಗ. ಗಣೇಶನ ಪ್ರತಿಮೆಗೆ ಒಕ್ಕಳೆ ತುಂಬ ಮುಖ್ಯ.
ಒಕ್ಕಲಿಂದಲೇ ಪ್ರತಿಮೆಯ ಕೆಲಸ ಶುರುವಾಗುತ್ತದೆ ಎಂದು ಹೇಳುತ್ತಾನೆ. ಆತ ಹಾಗೆ ಹೇಳುತ್ತಿದ್ದಂತೆಯೇ ಕಲ್ಲಿನ ಒಳಗಿಂದ ಲಂಬೋದರ ಲಕ್ಷ್ಮೀಕರ ಎಂಬ ದಿವ್ಯ ಸಂಗೀತ ಕೇಳಿಸಿತು. ಆಗ ಬಾಲಕ ಹೇಳುತ್ತಾನೆ, ಸ್ವಾಮಿ, ಇದು ಅಯಸ್ಕಾಂತದ ಕಲ್ಲು. ಇದನ್ನು ಕೆತ್ತುವಾಗ ಪ್ರಚಂಡವಾದ ತೇಜಸ್ಸು ಮತ್ತು ಭೀಕರವಾದ ಶಬ್ದಗಳು ಬರುತ್ತವೆ. ಆದ್ದರಿಂದ ಪ್ರತಿಮೆ ಪೂರ್ತಿಯಾಗುವವರೆಗೂ ಸುತ್ತಮುತ್ತ ಯಾವ ಪ್ರಾಣಿ, ಪಕ್ಷಿ ಅಥವಾ ಮನುಷ್ಯರು ಇರಬಾರದು. ನಗರವಾಸಿಗಳು ಹೆದರುವ ಅಗತ್ಯವಿಲ್ಲ. ಮಹಾಮುನಿಗಳೇ, ನೀವು ಹಲವು ದಿನಗಳಿಂದ ಸರಿಯಾಗಿ ನಿದ್ರೆ ಮತ್ತು ಊಟ ಮಾಡಿಲ್ಲ ಎಂದು ಕಾಣುತ್ತದೆ. ಈಗ ಮನೆಗೆ ಹೋಗಿ ಚೆನ್ನಾಗಿ ಊಟ ಮಾಡಿ ಕಣ್ತುಂಬ ನಿದ್ರಿಸಿ. ನಾಳೆ ಸೂರ್ಯೋದಯದ ಹೊತ್ತಿಗೆ ಈ ಪ್ರತಿಮೆ ಸಿದ್ಧವಾಗಿರುತ್ತದೆ ಎಂದು ಹೇಳುತ್ತಾನೆ. ಬಾಲಕನ ಮಾತುಗಳು ಅಗಸ್ತ್ಯರ ಮೇಲೆ ಅಪಾರ ಪ್ರಭಾವ ಬೀರಿ ಒಂದು ಅಜ್ಞಾತ ನಂಬಿಕೆ ಅವರಲ್ಲಿ ಮೂಡಿತು. ಅಗಸ್ತ್ಯರು ಲೋಪಮುದ್ರೆಯ ಚಿತ್ರಪಟವನ್ನು ಆ ಬಾಲಕನಿಗೆ ಕೊಡಲು ಹೋದರು. ಆದರೆ ಆ ಬಾಲಕ ಅದನ್ನು ತಿರಸ್ಕರಿಸಿ, ಮಹಾಮುನಿಗಳೇ, ನೀವು ಈ ಚಿತ್ರಪಟವನ್ನು ಈಗಾಗಲೇ ನನಗೆ ತೋರಿಸಿದ್ದೀರಿ. ಒಂದು ಬಾರಿ ನೋಡಿದರೆ ಸಾಕು. ಚಿತ್ರಪಟವನ್ನು ಮುಂದಿಟ್ಟುಕೊಂಡು ಶಿಲೆಯನ್ನು ಕೆತ್ತುವಂತಹ ಶಿಲ್ಪಿ ನಾನಲ್ಲ. ನಾನು ಪ್ರತಿಮೆಯನ್ನು ಸಂಪೂರ್ಣವಾಗಿ ಕೆತ್ತಿದ ನಂತರ ಆ ಚಿತ್ರ ಬರೆದವರನ್ನು ಕರೆದು ತೋರಿಸಿ, ಅವರಿಗೆ ತೃಪ್ತಿಯಾದರೆ ನನಗೆ ತೃಪ್ತಿದಾಯಕ ಸಂಭಾವನೆ ಕೊಡಿ ಎಂದು ಕೇಳುತ್ತಾನೆ. ಸಂಭಾವನೆಯ ಮಾತು ಕೇಳಿ ಅಗಸ್ತ್ಯರಿಗೆ ಒಂದು ಕ್ಷಣ ಭಯ ಶುರುವಾಯಿತು. ಏಕೆಂದರೆ ಅವರ ಬಳಿ ₹1 ಕೂಡ ಇರಲಿಲ್ಲ. ಈ ಮಹಾಕಾರ್ಯಕ್ಕೆ ಬೇಕಾದ ಸಂಭಾವನೆಯನ್ನು ಹೇಗೆ ಕೊಡುವುದು ಎಂಬ ಚಿಂತೆಯಲ್ಲಿ ಅವರು ಮುಳುಗಿದರು. ಅವರ ಪತ್ನಿ ಲೋಪಮುದ್ರಾದೇವಿ ಬಳಿ ಮಾತ್ರ ಸ್ವಲ್ಪ ಹಣವಿತ್ತು. ಆ ಹಣವನ್ನು ಯಾವ ರೀತಿ ಆಕೆಯ ಬಳಿ ಕೇಳುವುದು ಎಂದು ಯೋಚಿಸುತ್ತಾ ಅಗಸ್ತ್ಯರು ಭಾರವಾದ ಹೆಜ್ಜೆಯಲ್ಲಿ ಮನೆಗೆ ಹೋಗುತ್ತಾರೆ. ಆದರೆ ಮನೆಯೊಳಗೆ ಕಾಲಿಟ್ಟಾಗ ಅವರಿಗೆ ಅನಿರೀಕ್ಷಿತವಾದ ದೃಶ್ಯ ಕಾಣಿಸಿತು. ಲೋಪಮುದ್ರಾದೇವಿ ನಗುನಗುತ್ತಾ ಪ್ರಶಾಂತ ಮನಸ್ಸಿನಿಂದ ಕುಳಿತಿದ್ದಳು. ಆಗ ಅಗಸ್ತ್ಯರು ವಿಷಯವೇನು ಎಂದು ಕೇಳುತ್ತಾರೆ. ಅದಕ್ಕೆ ಆಕೆ, ಸ್ವಾಮಿ, ನಾನು ಒಬ್ಬ ಋಷಿಯ ಹೆಂಡತಿ. ನನಗೆ ಯಾವುದೇ ಆಸೆ ಬಯಕೆಗಳಿಲ್ಲ. ನಾನು ಈ ಹಣವನ್ನು ನನ್ನ ಬಳಿ ಇಟ್ಟುಕೊಳ್ಳುವುದು ಸರಿಯಲ್ಲ ಎಂದು ನನಗೆ ಅನಿಸುತ್ತಿದೆ. ದಯವಿಟ್ಟು ನನ್ನಲ್ಲಿರುವ ಹಣವನ್ನು ಯಾರಿಗಾದರೂ ದಾನ ಮಾಡಿಬಿಡಿ ಎಂದು ಹೇಳುತ್ತಾಳೆ. ಲೋಪಾಮುದ್ರೆಯ ಈ ಮಾತುಗಳನ್ನು ಕೇಳಿ ಅಗಸ್ತ್ಯರಿಗೆ ತುಂಬ ಸಂತೋಷವಾಗುತ್ತದೆ. ಅವರ ಹೃದಯದಲ್ಲಿದ್ದ ಭಾರ ಇಳಿದಂತಾಯಿತು. ನನ್ನ ಚಿಂತೆ ತಿಳಿದೆ ಲೋಕೇಶ್ವರನು ನಿನ್ನ ಮೂಲಕ ಈ ಹಣವನ್ನು ಸಿದ್ಧಪಡಿಸಿದನು ಎಂದು ಮನಸ್ಸಿನಲ್ಲಿ ಅಂದುಕೊಂಡರು.
ಹೇಗೋ ಆ ಬಾಲಕನಿಗೆ ಸಂಭಾವನೆ ಸಿದ್ಧವಾಯಿತು ಎಂದು ನಗುತ್ತಾ, ನಾವು ಎಷ್ಟೋ ದಿನಗಳಿಂದ ಕಾಯುತ್ತಿದ್ದ ಒಬ್ಬ ಅದ್ಭುತ ಶಿಲ್ಪಿ ಸಿಕ್ಕಿದ್ದಾನೆ. ನಾಳೆ ಸೂರ್ಯೋದಯದ ಒಳಗೆ ಆ ಮಹಾಶಿಲೆಯನ್ನು ಗಣೇಶನ ಪ್ರತಿಮೆಯಾಗಿ ಕೆತ್ತುವುದಾಗಿ ಹೇಳಿದ್ದಾನೆ ಎಂದು ತಿಳಿಸಿದರು. ಆಗ ಅವನ ಹೆಂಡತಿ ಕೇಳುತ್ತಾಳೆ, ನಾಳೆ ಬೆಳಗ್ಗೆ ಒಳಗೆ ಶಿಲೆಯನ್ನು ಕೆತ್ತುವುದು ಅಸಾಧ್ಯ. ಅದು ಯಾವ ಶಿಲ್ಪಿ? ಆತ ಮಾನವನೋ ಅಥವಾ ದೇವಶಿಲ್ಪಿಯೋ ಎಂದು ಅವನ ಹೆಂಡತಿ ಆಶ್ಚರ್ಯದಿಂದ ಕೇಳುತ್ತಾಳೆ. ಅದಕ್ಕೆ ಅಗಸ್ತ್ಯರು ಹೇಳುತ್ತಾರೆ, ನನ್ನನ್ನು ನಾನೇ ನಂಬಲಾರದಷ್ಟು ಆಶ್ಚರ್ಯಕರ ಸಂಗತಿ ಏನೆಂದರೆ ಆತ ಕೇವಲ ಮಾನವನೇ, ಅದು ಒಂದು ಬ್ರಾಹ್ಮಣ ಬಾಲಕ. ಇದನ್ನು ನಿನಗೆ ಹೇಳುವಾಗ ನನಗೂ ಆಶ್ಚರ್ಯವಾಗುತ್ತಿದೆ ಎಂದು ಹೇಳುತ್ತಾರೆ. ಅಗಸ್ತ್ಯರ ಮಾತು ಕೇಳಿ ಅವನ ಹೆಂಡತಿಯ ಮುಖದಲ್ಲಿ ಒಂದು ದಿವ್ಯ ಪ್ರಶಾಂತತೆ ಮೂಡಿತು. ಅಂದಹಾಗೆ ಸ್ವಾಮಿ, ನಾಳೆ ಭದ್ರಪದ ಮಾಸದ ಶುದ್ಧ ಚತುರ್ಥಿ. ಇದು ನಮ್ಮ ಪ್ರೀತಿಯ Vinayaka ನು ಹುಟ್ಟಿದ ದಿನ ಎಂದು ನಗುತ್ತಾ ನೆನಪಿಸಿದಳು. ಅವನ ಹೆಂಡತಿಯ ಮಾತುಗಳು ಅಗಸ್ತ್ಯರಿಗೆ ಮತ್ತಷ್ಟು ಆಶ್ಚರ್ಯವನ್ನುಂಟು ಮಾಡಿತು. ಆಗ ಅವರು ಹೇಳುತ್ತಾರೆ, ಏನು, Vinayaka ನ ಚತುರ್ಥಿಯಂದೇ Vinayaka ನ ಪ್ರತಿಮೆ ತಯಾರಾಗುತ್ತಿರುವುದು ಆಶ್ಚರ್ಯಕರವೇ ಸರಿ ಎಂದು ಸಂತೋಷಪಟ್ಟರು. ನಾನು ಈ ಶಿಲೆಯ ಚಿಂತೆಯಲ್ಲಿ ವಾರ, ತಿಂಗಳು ಎಲ್ಲವನ್ನೂ ಮರೆತುಬಿಟ್ಟಿದ್ದೆ ಎಂದು ಅಗಸ್ತ್ಯರು ಹೇಳುತ್ತಾರೆ. ಆಗ ಅವನ ಹೆಂಡತಿ ಹೇಳುತ್ತಾಳೆ, ನೀವು ಆ ಕಲ್ಲಿನ ಚಿಂತೆಯಲ್ಲಿ ದಿನಾಂಕವನ್ನು ಮರೆತು ಹೋಗಿದ್ದೀರಿ. ಎಲ್ಲಿ ಹೋಗಿ ಎಷ್ಟೋ ಜನ ಶಿಲ್ಪಿಗಳನ್ನು ಭೇಟಿಯಾಗಿ ಬಂದಿದ್ದೀರಿ. ಆದರೂ ನಿಮಗೆ ಸರಿಯಾದ ಪರಿಹಾರ ಸಿಗಲಿಲ್ಲ. ಅಷ್ಟಕ್ಕೂ ಆ ಬಾಲಕ ಹೇಳಿದಂತಹ ಮಾತುಗಳು, ಅವನ ಕೈಯಲ್ಲಿದ್ದ ದಿವ್ಯವಾದ ಆನೆಯ ದಂತ, ಈ ಎಲ್ಲವೂ ಅವನೊಬ್ಬ ಸಾಮಾನ್ಯ ಮಾನವನಲ್ಲ ಎಂದು ಅನಿಸುತ್ತಿದೆ. ಬಹುಶಃ ನೀವು ಹುಡುಕುತ್ತಿದ್ದ ದೈವಿಕ ಶಿಲ್ಪಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ Vinayaka ನೇ ನಿಮಗೆ ಸಹಾಯ ಮಾಡಲು ಬಂದಿದ್ದಾನೆ. ತನ್ನ ಹೆಂಡತಿಯ ಮಾತುಗಳು ಅಗಸ್ತ್ಯರಿಗೆ ದೈವಿಕ ಸತ್ಯದಂತೆ ಅನಿಸಿತು. ಇಷ್ಟು ದಿನ ತಾನು ಕೇವಲ ತನ್ನ ಪ್ರಯತ್ನಗಳನ್ನು ನಂಬಿದ್ದೆ. ಆದರೆ Lopamudra ತನ್ನ ಅಚಲ ಭಕ್ತಿಯಿಂದ ಸತ್ಯವನ್ನು ಗ್ರಹಿಸಿದ್ದಾಳೆ ಎಂದು ಅವರಿಗೆ ಅರಿವಾಯಿತು. ಆ ಕ್ಷಣದಿಂದ ಅವರ ಹೃದಯದಲ್ಲಿ ಆ ಬಾಲಕನ ಮೇಲೆ ಅಪಾರವಾದ ನಂಬಿಕೆ ಮೂಡಿತು. ಅಷ್ಟರಲ್ಲಿ ಕತ್ತಲಾಯಿತು. ತುಂಬ ದಿನಗಳ ನಂತರ ತಮ್ಮ ಕೋರಿಕೆ ನೆರವೇರುತ್ತಿದೆ ಎಂಬ ಸಂತೋಷದಿಂದ ಅಗಸ್ತ್ಯರಿಗೆ ನಿದ್ದೆ ಬರಲಿಲ್ಲ. ಬಾಲಕನು ಆ ಶಿಲೆಯನ್ನು ಹೇಗೆ ಕೆತ್ತುತ್ತಿದ್ದಾನೆ ಎಂಬ ಕುತೂಹಲದಿಂದ ಅಗಸ್ತ್ಯರು ರಾತ್ರಿಯ ಕತ್ತಲಿನಲ್ಲಿ ಆ ಕತ್ತಲಿನತ್ತ ಹೆಜ್ಜೆ ಹಾಕಿದರು. ಆದರೆ ಅಲ್ಲಿ ಅವರಿಗೆ ಕಂಡ ದೃಶ್ಯವು ಅವರ ಕಲ್ಪನೆಗೂ ಮೀರಿದ ಅದ್ಭುತವಾಗಿತ್ತು. ಅದು ಮೈ ಜುಮ್ಮೆನಿಸುತ್ತಿತ್ತು. ಮಹಾಶಿಲೆಯ ಸುತ್ತಮುತ್ತ ಸಾವಿರಾರು ಆನೆಯ ದಂತಗಳು ಗಾಳಿಯಲ್ಲಿ ತೇಲುತ್ತಾ ತಮ್ಮಷ್ಟಕ್ಕೆ ತಾವೇ ಲಯಬದ್ಧವಾಗಿ ಕಲ್ಲನ್ನು ಕೆತ್ತುತ್ತಿದ್ದವು. ಪ್ರತಿ ದಂತದ ಸ್ಪರ್ಶಕ್ಕೂ ಬಣ್ಣ ಬಣ್ಣದ ವಿದ್ಯುತ್ ಕಾಂತಿಗಳು ಹೊರಹೊಮ್ಮಿ ಕತ್ತಲನ್ನು ಬೆಳಗುತ್ತಿದ್ದವು. ಆ ದಿವ್ಯವಾದ ಬೆಳಕಿನಲ್ಲಿ ಇಡೀ ಪ್ರದೇಶವೇ ಸ್ವರ್ಗದಂತೆ ಕಂಗೊಳಿಸುತ್ತಿತ್ತು. ಕೆತ್ತುವಾಗ ಬರುತ್ತಿದ್ದ ಕರ್ಕಶ ಶಬ್ದದ ಬದಲಾಗಿ ಅಲ್ಲಿಂದ ಮಧುರವಾದ ಮಂಗಳಕರ ಶಬ್ದಗಳು ಹೊರಹೊಮ್ಮುತ್ತಿತ್ತು. ಒಂದು ದಿವ್ಯ ಗಾಯನದಂತೆ ಕೇಳಿಬರುತ್ತಿದ್ದವು. ಈ ದೃಶ್ಯ ಕೇವಲ ಮಾನವನ ಕೆಲಸವಲ್ಲ, ಬದಲಾಗಿ ದೈವಿಕ ಶಕ್ತಿಯಿಂದಲೇ ಇದು ನಡೆಯುತ್ತದೆ ಎಂದು ಅರಿವಾಯಿತು. ಅವರು ನೋಡುತ್ತಿರುವಾಗಲೇ ಆ ದಂತಗಳು ಕ್ಷಣ ಕ್ಷಣಕ್ಕೂ ಆ ಶಿಲೆಯನ್ನು ಗಣೇಶನ ರೂಪಕ್ಕೆ ಪರಿವರ್ತಿಸುತ್ತಿದ್ದವು. ಆ ದೃಶ್ಯ ನಿಜವೋ ಕನಸೋ ಎಂದು ನಿರ್ಧರಿಸಲಾಗದೆ ಅಗಸ್ತ್ಯರು ಆ ದೈವಿಕ ಶಕ್ತಿಗೆ ಬೆರಗಾಗಿ ಅಲ್ಲೇ ಮೂರ್ಛೆ ಹೋದರು. ಅಗಸ್ತ್ಯರು ಮೂರ್ಛೆಯಿಂದ ಕಣ್ಣು ತೆರೆದಾಗ ಅವರ ಎದುರಿಗೆ ಆ ಬಾಲಶಿಲಾಚಾರ್ಯ ನಿಂತಿದ್ದನು. ಆ ಬಾಲಕ ಅವರನ್ನು ಕರುಣೆಯಿಂದ ಎಚ್ಚರಗೊಳಿಸಲು ಪ್ರಯತ್ನಿಸುತ್ತಿದ್ದ. ಮಹಾಮುನಿಗಳೇ, ಮನೆಗೆ ಹೋಗಿ ವಿಶ್ರಾಂತಿ ಪಡೆಯಿರಿ ಎಂದು ನಾನು ಕಳುಹಿಸಿದ್ದೆ. ಆದರೆ ನೀವು ಇಲ್ಲಿಯೇ ಮಲಗಿದ್ದೀರಾ? ಆ ಭೀಕರ ಶಬ್ದ ಮತ್ತು ಕಾಂತಿಯು ನಿಮ್ಮ ನಿದ್ರೆಗೆ ಅಡ್ಡಿಯಾಗಿದೆಯೇ ಎಂದು ವಿನಯದಿಂದ ಕೇಳಿದ. ಆಗ ಅಗಸ್ತ್ಯರು ತಮ್ಮ ಕಣ್ಣುಗಳನ್ನು ಸರಿಯಾಗಿ ತೆರೆದು ನೋಡಿದರು. ಅವರ ಎದುರಿಗೆ ಆ ದೊಡ್ಡ ವಜ್ರಶಿಲೆಯ ಜಾಗದಲ್ಲಿ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ, ಜೀವಂತವಾಗಿರುವಂತೆ ಕಾಣುವ ಗಣೇಶನ ಪ್ರತಿಮೆ ನಿಂತಿತ್ತು. ಆ ಪ್ರತಿಮೆಯ ಸೌಂದರ್ಯವು ಅಗಸ್ತ್ಯರನ್ನು ಮಂತ್ರಮುಗ್ಧರನ್ನಾಗಿಸಿತು. ಅವರು ಆಶ್ಚರ್ಯದಿಂದ ನಿಂತು ಅದನ್ನು ನೋಡುತ್ತಿದ್ದರು. ಆಗ ಬಾಲಕನು ನಗುತ್ತಾ, ನೋಡಿ, ಪ್ರತಿಮೆ ಸಂಪೂರ್ಣವಾಗಿದೆ. ಈಗ ದಯವಿಟ್ಟು ಆ ಚಿತ್ರ ಬರೆದವರನ್ನು ಕರೆದುಕೊಂಡು ಬನ್ನಿ. ಆ ರೇಖಾಚಿತ್ರದಂತೆ ಪ್ರತಿಮೆಯು ಸರಿಯಾಗಿ ಮೂಡಿಬಂದಿದೆಯೇ ಎಂದು ಅವರು ಪರಿಶೀಲಿಸಲಿ. ಎಲ್ಲವೂ ಸರಿಯಾಗಿದ್ದರೆ ನಾನು ಸಂತೋಷದಿಂದ ಹೋಗುತ್ತೇನೆ ಎಂದು ಹೇಳುತ್ತಾರೆ. ಅಷ್ಟೊತ್ತಿಗಾಗಲೇ ಲೋಪಮುದ್ರಾದೇವಿ ತಟ್ಟೆಯ ತುಂಬ ಕಡಬುಗಳನ್ನು ತುಂಬಿಕೊಂಡು ಅಲ್ಲಿಗೆ ಬಂದಳು. ಅಗಸ್ತ್ಯ ಮಹಾಮುನಿ ಆಶ್ಚರ್ಯದಿಂದ ಹೊಳೆಯುತ್ತಿರುವ ಗಣೇಶನ ಪ್ರತಿಮೆಯನ್ನು ನೋಡುತ್ತಾ ನಿಂತುಬಿಟ್ಟರು. ಆಗ ಆ ಬಾಲಕ ಹೇಳುತ್ತಾನೆ, ಓ ಮುನಿಗಳೇ, ಹಾಗಾದರೆ ನನಗೆ ಸಂಭಾವನೆ ಏನು ಕೊಡಬೇಕೆಂದುಕೊಂಡಿದ್ದೀರೋ ಅದನ್ನು ಕೊಡಿ ಎಂದು ಕೇಳಿದ. ಅಗಸ್ತ್ಯರು ಆಗ ಹೇಳುತ್ತಾರೆ, ಓ ಚಿರಂಜೀವಿ, ನಿನಗೆ ಏನು ಕೊಟ್ಟರೂ ಸಾಲದು. ಆದರೆ ನನ್ನ ಹೆಂಡತಿಯ ಹತ್ತಿರ ಸ್ವಲ್ಪ ಹಣವಿದೆ, ಅದನ್ನು ತಂದುಕೊಡುತ್ತೇನೆ ಎಂದು ಹೇಳಿದರು. ಆಗ ಆ ಬಾಲಕ ಹೇಳುತ್ತಾನೆ, ಓ ಮುನಿಗಳೇ, ಆ ಚಿತ್ರಪಟ ಬಿಡಿಸಿದವರಿಗೆ ಏನು ಕಾಣಿಕೆ ಕೊಟ್ಟಿದ್ದೀರೋ ಮೊದಲು ಹೇಳಿ. ಇಂತಹ ಅದ್ಭುತವಾದ ಪ್ರತಿಮೆ ತಯಾರಾಗಲು ಆ ಚಿತ್ರಪಟವೇ ಮುಖ್ಯ ಕಾರಣ ಅಲ್ಲವೇ ಎಂದು ಹೇಳುತ್ತಾನೆ. ಆಗ ಅಗಸ್ತ್ಯರು ಹೇಳುತ್ತಾರೆ, ಚಿತ್ರಪಟ ಬಿಡಿಸಿದ್ದು ನನ್ನ ಹೆಂಡತಿ, ಅವಳಿಗೆ ಏನು ಕೊಡುವ ಅಗತ್ಯವಿಲ್ಲ ಎಂದು ಲೋಪಮುದ್ರೆಯನ್ನು ತೋರಿಸಿದರು. ಅದಕ್ಕೆ ಆ ಬಾಲಕ ಹೇಳುತ್ತಾನೆ, ಮಹಾಮುನಿಗಳೇ, ನಿಮ್ಮ ಸ್ಥಾನದಲ್ಲಿ ನಾನಿದ್ದರೆ ಇಂತಹ ಅದ್ಭುತ ಚಿತ್ರ ಬರೆದ ಆ ತಾಯಿಗೆ ಒಂದು ನಗರವನ್ನೇ ಕೊಟ್ಟು ಬಿಡುತ್ತಿದ್ದೆ. ಏನೇ ಆದರೂ ಆ ಹಣ ಆ ತಾಯಿಗೆ ಸೇರಬೇಕು ಎಂದು ಹೇಳುತ್ತಾರೆ. ಅಗಸ್ತ್ಯರು ಬಾಯಿ ತಪ್ಪಿ, ಓ ಬಾಲಕ, ಈ ಹಣ ಆಕೆದೇ, ನನ್ನದಲ್ಲ ಎಂದು ಹೇಳುತ್ತಾನೆ. ಆಗ ಆ ಬಾಲಕ ಹೇಳುತ್ತಾನೆ, ಮುನಿಗಳೇ, ನೀವು ಈಗಲಾದರೂ ಸತ್ಯ ಹೇಳಿದ್ದೀರಿ. ಹೆಣ್ಣಿನ ಹಣ ತೆಗೆದುಕೊಂಡರೂ ಕೊಟ್ಟರೂ ಮಹಾಪಾಪ ಬರುತ್ತದೆ. ನೀವು ಆ ತಾಯಿ ಹಣವನ್ನು ಮುಟ್ಟಬೇಡಿ ಎಂದು ಹೇಳಿ Lopamudra ದೇವಿಯನ್ನು ನೋಡುತ್ತಾ, ಅಮ್ಮ, ನೀವು ಆ ತಟ್ಟೆಯಲ್ಲಿ ತಂದಿರುವ ಕಡಬುಗಳನ್ನು ನನಗೆ ಕೊಡಿ. ದೇವರ ಶಿಲೆಯನ್ನು ಕೆತ್ತುವಾಗ ಬಳೆ ಕಟ್ಟಬಾರದು ಎಂದು ಬ್ರಹ್ಮದೇವರು ಹೇಳಿದ್ದಾರೆ. ಕೆಲಸ ಮಾಡಿದ ಜಾಗದಲ್ಲಿ ಹೊಟ್ಟೆ ತುಂಬಿಸಿಕೊಳ್ಳಬೇಕು ಎಂದು ಹೇಳುತ್ತಾನೆ. ಆ ಮಾತು ಕೇಳಿದ ತಕ್ಷಣ Lopamudra ದೇವಿ ಆ ಕಡಬುಗಳ ತಟ್ಟೆಯನ್ನು ಬಾಲಕನಿಗೆ ಕೊಟ್ಟು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಅಪ್ಪ ತಂದೆ Vighneshwara, ನಿನ್ನ ದರ್ಶನದಿಂದ ನಮ್ಮ ಜೀವನ ಸಾರ್ಥಕವಾಯಿತು ಎಂದು ಹೇಳಿದಳು. ಆಕೆಯನ್ನು ಆಶೀರ್ವದಿಸಿ ಆ ಬಾಲಕ ಮಾಯವಾದನು. ಬಾಲಕನಂತೆ ಬಂದಿದ್ದು ಸಾಕ್ಷಾತ್ Vighneshwara ನೇ ಎಂದು ಆಗ ಅಗಸ್ತ್ಯ ಮಹಾಮುನಿಗೆ ಅರ್ಥವಾಯಿತು. ಅವರು ಗಣೇಶನ ಶಿಲೆಯ ಮುಂದೆ ಕೈಮುಗಿದು, ತಂದೆ, ನಾನು ಶ್ರೇಷ್ಠ, ಎಲ್ಲವೂ ತಿಳಿದವನು ಎಂಬ ಗರ್ವ ಇಷ್ಟು ದಿನ ನನ್ನಲ್ಲಿತ್ತು. ಆದರೆ ನನ್ನ ಹೆಂಡತಿಗೆ ತಿಳಿದಿದ್ದ ಸತ್ಯ ನನಗೆ ತಿಳಿದಿರಲಿಲ್ಲ. ಇಂದು ನೀನು ನನಗೆ ಎರಡು ವರಗಳನ್ನು ಕೊಟ್ಟಿದ್ದೀಯ. ಒಂದು, ನನ್ನ ಬಹುದಿನಗಳ ಕೋರಿಕೆಯನ್ನು ನೆರವೇರಿಸಿದ್ದೀಯ. ಎರಡನೇದು, ನನ್ನೊಳಗಿರುವ ಅಜ್ಞಾನವನ್ನು ತೊಲಗಿಸಿದ್ದೀಯ ಎಂದು ಬೇಡಿಕೊಂಡರು. ನಿನ್ನ ಶಿಲ್ಪವನ್ನು ನೀನೇ ಕೆತ್ತಿಕೊಂಡೆ. ಇಂತಹ ಮಹಾಭಾಗ್ಯ ಯಾರಿಗಾದರೂ ದೊರೆಯುತ್ತದೆಯೇ ಎಂದು ಆಶ್ಚರ್ಯಪಟ್ಟರು. ಆಗ ಆ ದಿವ್ಯ ಪ್ರತಿಮೆಯ ಒಳಗಿನಿಂದಲೇ, ಓ ಮಹರ್ಷಿ, ನನ್ನ ಸಂತೋಷಕ್ಕಾಗಿ ನಾನು ಈ ಪ್ರತಿಮೆ ಕೆತ್ತಲಿಲ್ಲ.
ನಿಮ್ಮ ಅಚಲವಾದ ಕೋರಿಕೆ ಮತ್ತು ಭಕ್ತಿಗೆ ತಲೆಬಾಗಿ ಅದನ್ನು ಈಡೇರಿಸಲು ನಾನು ಈ ಪ್ರತಿಮೆಯನ್ನು ರೂಪಿಸಿದೆ. ನಿಮ್ಮ ಮನಸ್ಸಿನ ಶುದ್ಧತೆ ಮತ್ತು ನಿಮ್ಮ ಪತ್ನಿಯ ಶ್ರದ್ಧೆಗೆ ನಾನು ಮೆಚ್ಚಿದ್ದೇನೆ ಎಂಬ ದಿವ್ಯ ಮತ್ತು ಗಂಭೀರ ಧ್ವನಿ ಕೇಳಿಸಿತು. ಹಾಗಾಗಿ ಈ ಪ್ರತಿಮೆಯು ಕೆಲ ಕಾಲ ಮಾತ್ರ ಭೂಮಿಯ ಮೇಲೆ ಇರುತ್ತದೆ. ಅದರ ಉದ್ದೇಶ ಈಡೇರಿದ ನಂತರ ಅದು ತಾನಾಗಿಯೇ ಮಾಯವಾಗುತ್ತದೆ. ಆದರೆ ನೀನು ಚಿಂತಿಸಬೇಡ. ಮುಂಬರುವ ದ್ವಾಪರ ಯುಗದಲ್ಲಿ ಧರ್ಮರಾಜನು ನಡೆಸುವ ರಾಜಸೂಯ ಯಜ್ಞದ ಸಮಯದಲ್ಲಿ ಇದೇ ಪವಿತ್ರವಾದ ಜಾಗದಲ್ಲಿ ಒಂದು ಹೊಸ ವಿಗ್ರಹವನ್ನು ಪ್ರತಿಷ್ಠಿಸುತ್ತಾನೆ. ಅಲ್ಲಿಯವರೆಗೆ ನೀನು ಈ ಪ್ರತಿಮೆಯನ್ನು ಕಣ್ತುಂಬ ನೋಡಿಕೋ ಮತ್ತು ನಿನ್ನ ಭಕ್ತಿಯಿಂದ ನನ್ನನ್ನು ಪೂಜಿಸು ಎಂದು ಆ ಧ್ವನಿ ಭರವಸೆ ನೀಡಿತು. ಈ ದಿವ್ಯ ಸಂದೇಶವು ಅಗಸ್ತ್ಯರಿಗೆ ಕೇವಲ ಆಶ್ಚರ್ಯವನ್ನುಂಟು ಮಾಡಲಿಲ್ಲ, ಬದಲಿಗೆ ಅವರ ಬದುಕಿನ ಉದ್ದೇಶಕ್ಕೆ ಒಂದು ಹೊಸ ಅರ್ಥವನ್ನು ನೀಡಿತು. ಅವತ್ತಿನಿಂದ ಆ ಪ್ರತಿಮೆಯು ಮಾಯವಾಗುವವರೆಗೂ ಅಗಸ್ತ್ಯ ಮಹಾಮುನಿ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಮೂರು ಹೊತ್ತು ನೈವೇದ್ಯವನ್ನು ಅರ್ಪಿಸುತ್ತಾ ಸಕಲ ಭಕ್ತಿಯಿಂದ ಪೂಜೆ ಮಾಡುತ್ತಾ ದಿನಗಳನ್ನು ಕಳೆದರು. ಆ ಪ್ರತಿಮೆಯನ್ನು ಅವರು ತುಂಬ ಪವಿತ್ರವೆಂದು ಭಾವಿಸಿ ತಮ್ಮ ಅಪಾರವಾದ ಭಕ್ತಿಯನ್ನು ತೋರಿಸಿದರು. ಆ ಪ್ರತಿಮೆಯು ಅಗಸ್ತ್ಯರ ಜೀವನದಲ್ಲಿ ಕೇವಲ ಒಂದು ಶಿಲ್ಪ ಆಗಿರಲಿಲ್ಲ, ಬದಲಾಗಿ ಅದು ಅಜ್ಞಾನದಿಂದ ಜ್ಞಾನಕ್ಕೆ, ಅಹಂಕಾರದಿಂದ ಭಕ್ತಿಗೆ ನಡೆದ ಅವರ ಆಧ್ಯಾತ್ಮಿಕ ಪ್ರಯಾಣದ ಪ್ರತೀಕವಾಗಿತ್ತು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಗಣೇಶ ಮತ್ತು ಓಂ ನಮಃ ಶಿವಾಯ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.